ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಈ ಮಾಹಿತಿ ನೋಡ್ಕೊಂಬರೋಣ. ಈ 5 ಗುಣ ಲಕ್ಷಣಗಳಿದ್ದರೆ ನೀವೇ ಬುದ್ಧಿವಂತರು ಎಂದಿದ್ದಾರೆ ಗೌತಮ ಬುದ್ಧ. 1. ಕಡಿಮೆ ಮಾತನಾಡುವ ಗುಣ. ಬುದ್ಧಿವಂತರು ಕಡಿಮೆ ಮಾತನಾಡುತ್ತಾರೆ ಎಂದು ಮಹಾತ್ಮ ಬುದ್ಧರು ಹೇಳಿದ್ದಾರೆ. ಅವರು ತಮ್ಮ ಕುಟುಂಬದ ಸದಸ್ಯರೊಂದಿಗೆ ಕಡಿಮೆ ಮಾತನಾಡುತ್ತಾರೆ, ಏಕೆಂದರೆ ಅವರ ಮನಸ್ಸು ಯಾವಾಗಲೂ ಯಾವುದೋ ಆಲೋಚನೆಗಳಲ್ಲಿ ಅಥವಾ ಇನ್ನೊಂದರಲ್ಲಿ ನಿರಂತರವಾಗಿರುತ್ತದೆ. ಇದರಿಂದಾಗಿ ಅವರು ಅಗತ್ಯವಿದ್ದಾಗ ಮಾತ್ರ ಮಾತನಾಡುತ್ತಾರೆ. 2. ಯೋಚಿಸಿ ನಿರ್ಧಾರ ತೆಗೆದುಕೊಳ್ಳುವ ಗುಣ. ಬುದ್ಧಿವಂತರು ಹೊಸ ಸ್ನೇಹಿತರನ್ನು ಮಾಡಿಕೊಳ್ಳುತ್ತಾರೆ ಅಥವಾ ಯಾವುದೇ ಕೆಲಸವನ್ನು ಚಿಂತನಶೀಲವಾಗಿ ಮಾಡುತ್ತಾರೆ. ಆದರೆ ಅವರು ಇತರರ ಮಾತುಗಳನ್ನು ಕೇಳಿಕೊಂಡು ಅಥವಾ ಅವರ ಸಲಹೆಯನ್ನು ತೆಗೆದುಕೊಂಡು ಇನ್ನೊಬ್ಬರ ಪ್ರಕಾರ ಯಾವುದೇ ಕೆಲಸಗಳನ್ನು ಮಾಡುವುದಿಲ್ಲ. ಅದನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡ ನಂತರವೇ ಅವರು ಕೆಲಸವನ್ನು ಪ್ರಾರಂಭಿಸುತ್ತಾರೆ. ಮೂರನೆಯದಾಗಿ ಕರುಣೆಯ ಗುಣ. ಗೌತಮ ಬುದ್ಧನ ಪ್ರಕಾರ ಬುದ್ಧಿವಂತರು ಏಕಾಂಗಿಯಾಗಿ ಬದುಕಲು ಬಯಸುತ್ತಾರೆ. ಅವರು ಅನಗತ್ಯವಾಗಿ ಇತರರೊಂದಿಗೆ ಇರಲು ಇಷ್ಟಪಡುವುದಿಲ್ಲ ಮತ್ತು ಅವರು ಬೆರಳೆಣಿಕೆಯಷ್ಟು ಸ್ನೇಹಿತರನ್ನು ಮಾತ್ರ ಹೊಂದಿರುತ್ತಾರೆ. ಆದರೆ ಅವನ ನಿಜವಾದ ಸ್ನೇಹಿತರಾದವರು ಅವನನ್ನು ಜೀವನದುದ್ದಕ್ಕೂ ಬೆಂಬಲಿಸುತ್ತಾರೆ. ಈ ಜನರು ಒಳಗಿನಿಂದ ತುಂಬ ಕರುಣಾಮಯಿಗಳಾಗಿರುತ್ತಾರೆ. ನಾಲ್ಕನೆಯದಾಗಿ ಗುರಿ ಸಾಧಿಸುವ ಗುಣ. ಅವರು ತಮ್ಮ ಆಸೆಗಳನ್ನು ಮತ್ತು ಭಾವನೆಗಳನ್ನು ನಿಯಂತ್ರಿಸಲು ಸಮರ್ಥರಾಗಿರುತ್ತಾರೆ. ಅವರು ದುರಾಸೆ, ಅತಿಯಾದ ಭೋಗ ಮತ್ತು ಜಾಗರೂಕತೆಯಿಂದ ದೂರ ಉಳಿಯುತ್ತಾರೆ. ಕಷ್ಟದ ಸಂದರ್ಭಗಳಲ್ಲಿ ಸಹ ತಾಳ್ಮೆಯನ್ನು ಕಾಪಾಡಿಕೊಳ್ಳಿ ಅವರು ಬಿಟ್ಟುಕೊಡುವುದಿಲ್ಲ ಮತ್ತು ತಮ್ಮ ಗುರಿಗಳನ್ನು ಸಾಧಿಸಲು ನಿರಂತರವಾಗಿ ಶ್ರಮಿಸುತ್ತಾರೆ. ಐದನೆಯದಾಗಿ ನಿರ್ಣಯ ತೆಗೆದುಕೊಳ್ಳುವ ಗುಣ. ಬುದ್ಧಿವಂತ ಜನರು ತಮ್ಮೊಂದಿಗೆ ತುಂಬ ಮಾತನಾಡುತ್ತಾರೆ ಮತ್ತು ತುಂಬ ಯೋಚಿಸುತ್ತಾರೆ. ಅವರು ಸರಿ ಮತ್ತು ತಪ್ಪುಗಳ ನಡುವೆ ವ್ಯತ್ಯಾಸವನ್ನು ತೋರಿಸಲು ಸಮರ್ಥರಾಗಿರುತ್ತಾರೆ. ಭಾವನೆಗಳು ಮತ್ತು ತರ್ಕದ ನಡುವೆ ಸಮತೋಲನವನ್ನು ಕಾಪಾಡಿಕೊಳ್ಳು ಮತ್ತು ಪರಿಸ್ಥಿತಿಯನ್ನು ಆಳವಾಗಿ ನಿರ್ಣಯಿಸುವ ಗುಣವನ್ನು ಹೊಂದಿರುತ್ತಾರೆ. ಸ್ನೇಹಿತರೆ, ಈ ಚಿಕ್ಕ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.